ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Appu Kumbar ಹಾಜರಾಗಿದ್ದೇನೆ ನಿಮ್ಮ ಮುಂದೆ ಹೊಸ ವಿಶಿಷ್ಟ ವಿನೂತನ ಮಾಹಿತಿಯೊಂದಿಗೆ. ಹೌದು ಸ್ನೇಹಿತರೆ, ಇವತ್ತಿನ ಈ ಕಾರ್ಯಕ್ರಮ ತುಂಬಾ ಅದ್ಭುತವಾಗಲಿದೆ. ಇವತ್ತಿನ ಈ ಯುವ ಪೀಳಿಗೆಗೆ ತುಂಬಾ ಪ್ರಯೋಜನಕಾರಿಯಾಗುವಂತಹ ಈ ಅದ್ಭುತ ಕಾರ್ಯಕ್ರಮವನ್ನು ನಾನು ತೆಗೆದುಕೊಂಡು ಬಂದಿದ್ದೇನೆ. ಪುರಾತನ ಕಾಲದಲ್ಲಿ ಸಾವಿರಾರು ವರ್ಷಗಳ ಹಿಂದೆನೆ ನಮ್ಮ ಋಷಿಮುನಿಗಳು ತಮ್ಮ ಜೀವನವನ್ನೇ ತ್ಯಾಗ ಮಾಡಿ ತಪಸ್ಸು ಮಾಡಿ ಅನೇಕ ರೀತಿಯ ವಿಷಯಗಳನ್ನು ಗ್ರಂಥಗಳಲ್ಲಿ ಬರೆದಿಟ್ಟಿದ್ದಾರೆ ಸ್ನೇಹಿತರೆ. ಅದನ್ನು ನಾವು ಅರಿತುಕೊಳ್ಳಲು ಎಲ್ಲೋ ಹಿಂದ್ ಬಿಟ್ ಹಿಂದ್ ಬಿದ್ದುಬಿಟ್ಟಿದ್ದೇವೆ ಅನಿಸುತ್ತೆ. ಅದಕ್ಕೋಸ್ಕರನೇ ಅಂತ ಒಂದು ಅದ್ಭುತವಾದಂತಹ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೇನೆ. ಇವತ್ತಿನ ಈ ಯುವ ಜನತೆಗೆ, ಯಂಗ್ ಜನರೇಷನ್ಗೆ ಇದು ತುಂಬ ಅವಶ್ಯಕವಾಗಿದೆ. ಯಾಕಂತಂದರೆ ಇವತ್ತು ಯುವ ಜನತೆ ಯಾವ ರೀತಿ ಒಂದು ದಾರಿ ತಪ್ತಾ ಇದ್ದಾರೆ ಅಂತಂದರೆ, ಒಂದು ಮದ್ಯಪಾನ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಹಸ್ತಮೈಥುನ ಆಗಿರ್ಬೋದು, ಬ್ಲೂ ಫಿಲ್ಮ್ ನೋಡೋದಾಗಿರ್ಬೋದು, ಇನ್ನಾವುದೇ ರೀತಿಯ ಒಂದು ದುಶ್ಚಟಗಳಾಗಿರ್ಬೋದು, ಅದರಿಂದ ಹೊರಗೆ ಬರಲಿಕ್ಕೆ ಒಂದು ಅತ್ಯದ್ಭುತ ಸರಳ ಮಾರ್ಗ ನಮ್ಮ ಋಷಿಮುನಿಗಳು ನಮಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ದುಶ್ಚಟಗಳು ಯಾವ ರೀತಿ ಒಂದು ಟ್ರ್ಯಾಪ್ನಲ್ಲಿ ಕೆಡವಿ ಬಿಡ್ತಾವೆ ಅಂತಂದ್ರೆ ವ್ಯಕ್ತಿನ ಅವನು ಅದರಿಂದ ಹೊರಗೆ ಬರಲಿಕ್ಕೆ ತುಂಬ ಒದ್ದಾಡ್ತಾನೆ. ಅವನ ಮನಸ್ಸಿರುತ್ತೆ, ನಾನು ಇದನ್ನು ಬಿಡಬೇಕು, ಈ ಚಟದಿಂದ ನಾನು ಮುಕ್ತನಾಗಬೇಕು, ನಾನು ಒಂದು ಹೊಸ ಬದುಕನ್ನು ಬದುಕಬೇಕು ಅನ್ನುವಂಥ ಒಂದು ತುಡಿತದಲ್ಲಿರ್ತಾನೆ. ಆದರೆ ಅವನಿಗೆ ಅದರಿಂದ ಆಗ್ತಾ ಇರೋದಿಲ್ಲ. ಯಾಕಂತಂದರೆ ಇದಕ್ಕೆಲ್ಲ ಕಾರಣ ನಮ್ಮ ಮನಸ್ಸು. ನಾವು ಬೆಳಗ್ಗೆ ಎದ್ದ ತಕ್ಷಣ ಒಬ್ಬ ಯುವಕ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾನೆ, ನಿನ್ನೆ ರಾತ್ರಿ ನಾನು ಮದ್ಯಪಾನ ಮಾಡಬಾರ್ದಾಗಿತ್ತು, ಸಿಗರೇಟ್ ಸೇವನೆ ಮಾಡಬಾರ್ದಾಗಿತ್ತು, ಅಯ್ಯೋ ನಾನು ಮತ್ತೆ ಮಾಡಿಬಿಟ್ಟೆ, ಇವತ್ತಿನಿಂದ ನಾನು ಅದನ್ನು ಬಿಟ್ಬಿಡ್ತೀನಿ, ಇವತ್ತಿನಿಂದ ನಾನು ಅದನ್ನು ಮುಟ್ಟೋದೇ ಇಲ್ಲ ಅಂತ ಒಂದು ಪ್ರಮಾಣ ಮಾಡ್ತಾನೆ. ಬೆಳಗ್ಗೆ ಎದ್ದ ತಕ್ಷಣ ಅವನಿಗೆ ಅರಿವಿಗೆ ಬರುತ್ತೆ, ನಾನು ಮಾಡ್ತಾ ಇರೋದು ತಪ್ಪು, ನಾನು ಹೋಗ್ತಾ ಇರೋ ದಾರಿ ಸರಿಯಲ್ಲ ಅಂತ. ಆದರೂ ಕೂಡ ಅವನ ಮನೋನಿಯಂತ್ರಣ ಅವನಿಗೆ ಆಗ್ತಿರೋದಿಲ್ಲ. ಮಧ್ಯಾಹ್ನ ಆದ ತಕ್ಷಣ, ಸಾಯಂಕಾಲ ಆದ ತಕ್ಷಣ ಮತ್ತೆ ಅದು ಅವನ ಮನಸ್ಸಿನಲ್ಲಿಂದ ಹೊರಟು ಹೋಗ್ಬಿಡುತ್ತೆ. ಇವತ್ತು ಒಂದು ದಿವಸ ಮಾಡ್ಬಿಡೋಣ, ನಾಳೆಯಿಂದ ನಾನು ಬಿಟ್ಬಿಡ್ತೀನಿ ಅನ್ನೋದನ್ನ ಮನಸ್ಸಿನಲ್ಲಿ ಯೋಚನೆ ಮಾಡ್ತಿರ್ತಾರೆ. ಆದರೆ ಆ ನಾಳೆ ಅನ್ನೋದು ಅವರ ಜೀವನದಲ್ಲಿ ಬರೋದೇ ಇಲ್ಲ. ಅದಕ್ಕೋಸ್ಕರನೇ ಸ್ನೇಹಿತರೆ, ಇವತ್ತು ಸ್ವಸಮ್ಮೋಹನ ವಿದ್ಯೆ ಸ್ವಸಮ್ಮೋಹನ ವಿದ್ಯೆ ಒಂದು ಅತ್ಯದ್ಭುತ ಒಂದು ಮಾರ್ಗವಾಗಿದೆ. ಅತ್ಯಂತ ಸುಲಭವಾಗಿ ಯಾರು ಚಾಲೆಂಜ್ ಆಗಿ ಇಪ್ಪತ್ತೊಂದು ದಿನಗಳ ಕಾಲ ಇದನ್ನು ಚಾಲೆಂಜ್ ಆಗಿ ತಗೊಂಡು ಇದನ್ನ ರೂಢಿಸ್ಕೊಳ್ತಾರೋ, ಯಾರು ಇದನ್ನ ಪಾಲನೆ ಮಾಡ್ತಾರೋ ಅವರು ಖಂಡಿತ ನೂರಕ್ಕೆ ನೂರು ಪರ್ಸೆಂಟ್ ಯಾವುದೇ ದುಶ್ಚಟವಾಗಿರಲಿ, ಯಾವುದೇ ಒಂದು ಗೀಳಾಗಿರಲಿ, ಅದರಿಂದ ಸುಲಭವಾಗಿ ಹೊರಗೆ ಬರ್ತಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸ್ನೇಹಿತರೆ, ನೋಡೋಣ ನಾವು ಸ್ವಸಂಮೋಹನ ವಿದ್ಯೆ ಅಂತ ಅಂದ್ರೆ ಏನು, ಹೇಗೆ ಹೇಗೆ ನಾವು ಇದನ್ನ ಪ್ರಾಕ್ಟೀಸ್ ಮಾಡ್ಬೋದು ಅಂತ. ಈ ಸಂಮೋಹನ ಅಂತಂದ್ರೆ ಏನು? ಸಂಮೋಹನ ಅಂತಂದ್ರೆ ಒಬ್ಬ ವ್ಯಕ್ತಿನ ಸಂಮೋಹನಗೊಳಿಸುವುದು ಅಂತಂದ್ರೆ ವಶೀಕರಣಗೊಳಿಸಿ ನಾವು ಹೇಳುವ ನಾವು ಹೇಳಿದ ಹಾಗೆ ಕೇಳುವ ಹಾಗೆ ಮಾಡುವುದು, ಇದೇ ಸಂಮೋಹನ. ಅದೇ ರೀತಿ ನಮ್ಮ ಮನಸ್ಸನ್ನ ನಾವು ಸಂಮೋಹನಗೊಳಿಸುವುದು, ನಮ್ಮ ಮನಸ್ಸನ್ನು ಸಂಮೋಹನಗೊಳಿಸಿ ನಾವು ಹೇಳಿದ ಹಾಗೆ ಕೇಳುವ ಹಾಗೆ ಮಾಡೋದೇ ಈ ಸ್ವಸಂಮೋಹನ. ಇದನ್ನ ನಾವು ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಬೋದು, ಇದನ್ನ ನಾವು ಸಾಯಂಕಾಲ ಒಂದು ಖಾಲಿ ಸಮಯದಲ್ಲಿ ಕೂಡ ನಾವು ಇದನ್ನ ಪ್ರಾಕ್ಟೀಸ್ ಮಾಡಬಹುದು. ಹೇಗಪ್ಪ ಮಾಡೋದು ಇದನ್ನ? ನಾವು ಮೊದಲು ಒಂದು ಪ್ರಶಾಂತವಾಗಿರುವಂತಹ ಜಾಗವನ್ನು ನೋಡಬೇಕು. ಯಾವುದೇ ರೀತಿ ಗದ್ದಲ ಗೊಂದಲ ಇರಬಾರದು. ಒಂದು ಶಾಂತವಾಗಿರುವಂತಹ ಜಾಗವನ್ನು ನಾವು ಹುಡುಕಿಕೊಳ್ಳಬೇಕು. ಕೆಳಗಡೆ ಹಾಸಲಿಕ್ಕೆ ಆಸನವನ್ನು ತೆಗೆದುಕೊಳ್ಬೇಕು. ಆಸನದ ಮೇಲೆ ಯಾವ ರೀತಿ ಕುಳಿತುಕೊಳ್ಬೇಕು? ವಜ್ರಾಸನದಲ್ಲಿ ಕುಳಿತುಕೊಳ್ಬೋದು, ಪದ್ಮಾಸನದಲ್ಲಿ ಕುಳಿತುಕೊಳ್ಬೋದು, ಸುಖಾಸನದಲ್ಲಿ ಕುಳಿತುಕೊಳ್ಬೋದು. ಕುಳಿತುಕೊಂಡು ನಾವು ಮುದ್ರೆಯನ್ನ ಹಾಕಬೇಕು. ಮುದ್ರೆ ಯಾವ ಮುದ್ರೆ ಯಾವುದಾದ್ರೂ ನಡೆಯುತ್ತೆ. ಶೂನ್ಯ ಮುದ್ರೆ ಆಗಿರ್ಬೋದು, ಆಕಾಶ ಮುದ್ರೆ ಆಗಿರ್ಬೋದು, ಜ್ಞಾನ ಮುದ್ರೆ ಆಗಿರ್ಬೋದು. ನಾವು ಜ್ಞಾನ ಮುದ್ರೆಯಲ್ಲಿ ಕುಳಿತುಕೊಳ್ಳೋದು ಬೆಟರ್, ಒಂದು ಸ ಒಳ್ಳೆಯದು. ಜ್ಞಾನ ಮುದ್ರೆಯಲ್ಲಿ ನಮಗೆ ಏನಾಗುತ್ತೆ, ಏಕಾಗ್ರತೆ ಉಂಟಾಗುತ್ತೆ, ಏಕಾಗ್ರತೆ ಜಾಸ್ತಿ ಬರುತ್ತೆ. ನಂತರ ನಾವು ನಿಧಾನವಾಗಿ ನಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಬೇಕು. ಒಂದು ಐದರಿಂದ ಹತ್ತು ಉಸಿರಾಟವನ್ನು ನಿಧಾನವಾಗಿ ಉಸಿರನ್ನು ಎಳೆದುಕೊಂಡು ನಿಧಾನವಾಗಿ ಉಸಿರನ್ನ ಬಿಡಬೇಕು. ನಮ್ಮ ಗಮನ ಪೂರ್ತಿ ಉಸಿರಾಟದ ಮೇಲೆ ಇರಬೇಕು. ಇದರಿಂದ ಏನಾಗುತ್ತೆ, ಏಕಾಗ್ರತೆ ಉಂಟಾಗುತ್ತೆ. ಒಂದು ಐದರಿಂದ ಹತ್ತು ಸತಿ ನಾವು ಉಸಿರನ್ನು ನಿಧಾನವಾಗಿ ತೆಗೆದುಕೊಂಡು ನಿಧಾನವಾಗಿ ಬಿಟ್ಟ ನಂತರ ನಮ್ಮ ಸ್ವಸಂಮೋಹನ ಜರ್ನಿ ಸ್ಟಾರ್ಟ್ ಆಗುತ್ತೆ. ಏನಂತ ಅನ್ಬೇಕು ಮನಸ್ಸಿನಲ್ಲಿ ನಾವು? ನಿಧಾನವಾಗಿ ನನ್ನ ಕಾಲ್ಬೆರಳುಗಳು ಎಲ್ಲ ರಿಲ್ಯಾಕ್ಸ್ ಆಗ್ತಾ ಇದ್ದಾವೆ, ನಿಧಾನವಾಗಿ ನನ್ನ ಪಾದಗಳು ರಿಲ್ಯಾಕ್ಸ್ ಆಗ್ತಾ ಇದ್ದಾವೆ, ನಿಧಾನವಾಗಿ ನನ್ನ ಎರಡೂ ಮೀನುಗಂಡಗಳು ರಿಲ್ಯಾಕ್ಸ್ ಆಗ್ತಾ ಇದ್ದಾವೆ, ನಿಧಾನವಾಗಿ ನನ್ನ ಎರಡೂ ಮೊಣಕಾಲುಗಳು ರಿಲ್ಯಾಕ್ಸ್ ಆಗ್ತಾ ಇದ್ದಾವೆ, ನಿಧಾನವಾಗಿ ನನ್ನ ತೊಡೆ ಭಾಗ ರಿಲ್ಯಾಕ್ಸ್ ಆಗ್ತಾ ಇದೆ, ನಿಧಾನವಾಗಿ ನನ್ನ ಸೊಂಟ ರಿಲ್ಯಾಕ್ಸ್ ಆಗ್ತಾ ಇದೆ, ನಿಧಾನವಾಗಿ ನನ್ನ ಎದೆ ಭಾಗ ರಿಲ್ಯಾಕ್ಸ್ ಆಗ್ತಾ ಇದೆ, ನಿಧಾನವಾಗಿ ನನ್ನ ಬೆನ್ನಿನ ಭಾಗ ರಿಲ್ಯಾಕ್ಸ್ ಆಗ್ತಾ ಇದೆ. ಹೀಗೆ ಭುಜದ ಭಾಗ, ಹೀಗೆ ಎರಡೂ ಕೈಗಳು, ಕೈ ಬೆರಳುಗಳು ಹಾಗೂ ನನ್ನ ತಲೆಯ ಭಾಗ ಎಲ್ಲ ರಿಲ್ಯಾಕ್ಸ್ ಆಗ್ತಾ ಇದೆ ಅಂತ ನಮಗೆ ನಾವೇ ಫೀಲ್ ಮಾಡ್ತಾ ರಿಲ್ಯಾಕ್ಸೇಷನ್ನ ಅನುಭವಿಸ್ಬೇಕು ನಾವು. ನಾನು ಇದನ್ನು ಫಾಸ್ಟಾಗಿ ಹೇಳ್ತಾ ಇದ್ದೀನಿ, ನೀವು ನಿಧಾನವಾಗಿ ಸಾವಕಾಶವಾಗಿ ನೀವು ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಈ ರೀತಿ ನಾವು ನಮ್ಮ ದೇಹದ ಎಲ್ಲ ಅಂಗಗಳನ್ನು ಗುರುತಿಸ್ಕೊಂಡು ರಿಲ್ಯಾಕ್ಸ್ ಮೂಡ್ಗೆ ಹೋಗಬೇಕು ಅಂತಂದ್ರೆ ನಮ್ಮ ಶರೀರದಲ್ಲಿರುವಂತಹ ಮಾಂಸಖಂಡಗಳು ಎಲ್ಲ ಇವು ಸ್ಪೇರ್ ಪಾರ್ಟ್ಸ್ಗಳು ಏನಾಗುತ್ತವೆ, ರಿಲ್ಯಾಕ್ಸ್ ಸೆಷನ್ಗೆ ಹೋಗಿಬಿಡ್ತೇವೆ, ರಿಲ್ಯಾಕ್ಸ್ ಆಗ್ತೇವೆ. ನಾವು ಒಂಥರ ಒಂದು ಹಾಯಾದ ಮೂಡನ್ನು ಅನುಭವಿಸ್ತಾ ಇರ್ತೀವಿ. ಹೀಗೆ ನಾವು ಎಲ್ಲ ಇದನ್ನ ಹೇಳಿಕೊಂಡ ನಂತರ ನಮ್ಮ ಮನಸ್ಸಿಗೆ ನಾವು ಹೇಳ್ಕೋಬೇಕು. ಮತ್ತೇನು ಹೇಳ್ಕೋಬೇಕಪ್ಪ ಅಂತಂದ್ರೆ, ನನ್ನ ಮನಸ್ಸು ತುಂಬ ಸ್ಟ್ರಾಂಗ್ ಆಗಿದೆ, ನನ್ನ ಮನಸ್ಸು ತುಂಬ ತುಂಬಾ ಸ್ಟ್ರಾಂಗ್ ಆಗಿ ನಾನು ಒಂದು ಏನಾದರೂ ನಿರ್ಧಾರ ಮಾಡಿದೆ ಅಂತಂದರೆ ಅದಕ್ಕೆ ಸ್ಟಿಕ್ ಆಗಿರ್ತೀನಿ ನಾನು ಅಂತ ನಮ್ಮ ಮನಸ್ಸಿಗೆ ಹೇಳ್ಕೋತ, ನೀವು ಯಾವ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತೀರೋ ಆ ಸಮಸ್ಯೆನ ಅಲ್ಲಿ ತೆಗೆದುಕೊಳ್ಬೇಕು ಅಂತ. ಅದು ಉದಾಹರಣೆಗೆ ನಾವೊಂದು Smoking ಮಾಡ್ತಾ ಇದ್ದೀನಿ, ನಾನು ಇವತ್ತಿನಿಂದ ಸ್ಮೋಕಿಂಗ್ನ ಬಿಡ್ತಾ ಇದ್ದೀನಿ, ಇವತ್ತಿನಿಂದ ನಾನು ಸ್ಮೋಕಿಂಗ್ನ ಬಿಟ್ಟು ಬಿಡ್ತೀನಿ, ಈ ಸಿಗರೇಟ್ ಸೇವನೆಯಿಂದ ನನ್ನ ಲೈಫ್ನಲ್ಲಿ ಯಾವುದೇ ರೀತಿಯ ಪ್ರಯೋಜನ ಇಲ್ಲ, ನನಗೆ ಇದರಿಂದ ಯಾವುದೇ ರೀತಿಯ ಪ್ರಯೋಜನ ಆಗುವುದಿಲ್ಲ, ಬದಲಾಗಿ ನನ್ನ ಹಣ ಹಾಗೂ ಸಮಾಜದಲ್ಲಿ ನನ್ನ ಘನತೆ ಹಾಳಾಗುತ್ತದೆ ಅಂತ ನಮ್ಮ ಮನಸ್ಸಿಗೆ ನಾವು ಹೇಳ್ಕೋಬೇಕು. ನಮ್ಮ ಮನಸ್ಸಿಗೆ ಹೇಳ್ತಾ ನಾನು ಇವತ್ತಿನಿಂದ ಒಂದು ದೃಢ ನಿರ್ಧಾರ ಮಾಡ್ತಾ ಇದ್ದೇನೆ, ನನ್ನ ಮನಸ್ಸು ಕೇಳುತ್ತೆ, ನನ್ನ ಮನಸ್ಸು ಸ್ಟ್ರಾಂಗ್ ಆಗಿದೆ, ನಾನು ಯಾವತ್ತೂ ಇನ್ನೂ ಆ ಯೋಚನೆನೇ ಬರೋದಿಲ್ಲ ನನ್ನ ಮನಸ್ಸಿನಲ್ಲಿ ಅಂತ ನಿಮ್ಮ ಮನಸ್ಸಿಗೆ ನೀವು ಹೇಳ್ಕೊಂಡು ನಿಮ್ಮ ಮನಸ್ಸನ್ನು ನೀವು ಮೋಟಿವೇಟ್ ಮಾಡ್ಕೋಬೇಕು. ಮೋಟಿವೇಟ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನಸ್ಸು ಸ್ಟ್ರಾಂಗ್ ಆಗುತ್ತೆ, ನಮಗೆ ಅದರಿಂದ ಹೊರಗೆ ಬರಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಯಾರು ಇದನ್ನು ತಪ್ಪದೆ ಇಪ್ಪತ್ತೊಂದು ದಿನಗಳ ಕಾಲ ಪಾಲನೆ ಮಾಡ್ತಾರೋ, ಯಾರು ಇದನ್ನು ಡೈಲಿ ಒಂದು ರುಟೀನ್ನಲ್ಲಿ ತೆಗೆದುಕೊಂಡು ಇದನ್ನು ಪಾಲಿಸ್ತಾರೋ ಅವರಿಗೆ ಖಂಡಿತ ನೂರಕ್ಕೆ ನೂರರಷ್ಟು ಅವ್ರ ಮನಸ್ಸು ಬದಲಾಯಿತ ಬದಲಾಯಿಸ್ತದೆ. ಸ್ನೇಹಿತರೆ, ನಮ್ಮ ಮನಸ್ಸೇ ಎಲ್ಲದಕ್ಕೂ ಕಾರಣ. ನಮ್ಮ ಮನಸ್ಸು ಚಂಚಲತೆಯಿಂದ ನಾವು ಹೋಗ್ತಾ ಇರ್ತೇವೆ, ನಮ್ಮ ಅರಿವೇ ಇಲ್ಲದೆ ನಾವು ಕೆಲವೊಂದಷ್ಟು ಹ್ಯಾಬಿಟ್ಸ್ಗಳನ್ನ ಮಾಡ್ತಾ ಇರ್ತೇವೆ. ಆದರೆ ಈ ರೀತಿ ಮಾಡೋದ್ರಿಂದ ನಮ್ಮ ಮನಸ್ಸು ತುಂಬ ಸ್ಟ್ರಾಂಗ್ ಆಗುತ್ತೆ, ನೂರಕ್ಕೆ ನೂರು ಪ್ರತಿಶತ ಇದು ಕೆಲಸ ಮಾಡುತ್ತೆ. ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೂ ಎಷ್ಟೋ ಜನರ ಒಂದು ತೊಂದರೆಯಲ್ಲಿ ಇರ್ತಾರೆ, ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೆ ಹೊಸ ವಿಡಿಯೋ ಹೊಸ ವಿಚಾರದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.